ಯೇಸುಸ್ವಾಮಿ ಎದುರಿಸಿದ ಸಂಘರ್ಷಗಳು. ಮಾರ್ಕನು ಬರೆದ ಸುವಾರ್ತೆ 2 ಮತ್ತು 3ನೇ ಅಧ್ಯಾಯಗಳನ್ನು ನಾವು ಓದುವುದಾದರೆ, ಇಲ್ಲಿ ಶಾಸ್ತ್ರಿಗಳು ಮತ್ತು ಫರಿಸಾಯರು ಯೇಸು ಮಾಡುವ ಕಾರ್ಯಗಳಿಗೆ ವಿರುದ್ಧವಾಗಿ ಯಾವ ರೀತಿಯಲ್ಲಿ ತಮ್ಮ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು ಮತ್ತು ಯೇಸುಸ್ವಾಮಿ ಅವರಿಗೆ ಯಾವ ರೀತಿಯಲ್ಲಿ ಉತ್ತರಿಸಿದನು ಎಂಬುದನ್ನು ನೋಡಬಹುದಾಗಿದೆ. ಮೊದಲನೇದಾಗಿ ಮಾರ್ಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 1ರಿಂದ 12ರ ತನಕ ನಾವು ಓದುವುದಾದರೆ, ಅನೇಕ ದಿನಗಳ ನಂತರ ಮತ್ತೆ ಯೇಸುಸ್ವಾಮಿ ಕಪರ್ನೌಮಿಗೆ ಬರುವವನಾಗಿದ್ದಾನೆ. ಆಗ ಪೇತ್ರನ ಮನೆಯಲ್ಲಿ ಅನೇಕ ಜನರು ಸೇರಿ ಬಂದು ದೇವರ ವಾಕ್ಯವನ್ನು ಕೇಳುತ್ತಿರುವಾಗ ಒಬ್ಬ ಪಾರ್ಶ್ವವಾಯು ರೋಗಿಯನ್ನು 4 ಮಂದಿ ಹೊತ್ತುಕೊಂಡು ಬರುವವರಾಗಿದ್ದಾರೆ. ಆದರೆ ಮನೆಯಲ್ಲಿ ಜನರ ಗುಂಪು ಕೂಡಿದ್ದರಿಂದ ಅವರು ಮನೆಯ ಮೇಲ್ಛಾವಣಿಯನ್ನು ತೆಗೆದುಹಾಕಿ ಆ ಪಾರ್ಶ್ವವಾಯು ರೋಗಿಯು ಮಲಗಿದ್ದ ಹಾಸಿಗೆಯನ್ನು ಮೇಲಿನಿಂದ ಇಳಿಸುವವರಾಗಿದ್ದಾರೆ. ಆಗ ಯೇಸು ಅವರ ನಂಬಿಕೆಯನ್ನು ನೋಡಿ, ಮಗನೇ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬುದಾಗಿ ಹೇಳುವವನಾಗಿದ್ದಾನೆ. ತಕ್ಷಣವೇ ಅಲ್ಲಿದ್ದ ಶಾಸ್ತ್ರಿಗಳು, ಇದು ದೇವದೂಷಣವಾಗಿದೆ, ಯಾಕೆಂದರೆ ದೇವರು ಮಾತ್ರ ಮನುಷ್ಯರ ಪಾಪಗಳನ್ನು ಕ್ಷಮಿಸಲು ಸಾಧ್ಯ ಎಂಬುದನ್ನು ಅವರ ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಿರುವಾಗ ಯೇಸು ಸ್ವಾಮಿ ಅವರಿಗೆ ಮನುಷ್ಯಕುಮಾರನಿಗೆ ಭೂಲೋಕದಲ್ಲಿ ಪಾಪಗಳನ್ನು ಕ್ಷಮಿಸುವ ಅಧಿಕಾರವಿದೆ ಎಂದು ತೋರಿಸಲು ಅವರ ಮನಸ್ಸಿನಲ್ಲಿ ನೆನೆಸಿದ್ದನ್ನು ಯೇಸು ಸ್ವಾಮಿ ತಿಳಿದುಕೊಂಡು ಅವರಿಗೆ ಉತ್ತರಿಸುವವನಾಗಿದ್ದಾನೆ. ಯಾರು ಮಾತ್ರ ನಮ್ಮ ಮನಸ್ಸಿನ ಅಂತರಾಳವನ್ನು ಅರಿತುಕೊಳ್ಳಲು ಸಾಧ್ಯ? ದೇವರು ಮಾತ್ರ. ಯಾರು ಮಾತ್ರ ಒಬ್ಬ ರೋಗಿಯನ್ನು ಸಂಪೂರ್ಣವಾಗಿ ಸ್ವಸ್ಥ ಮಾಡಲು ಸಾಧ್ಯ? ದೇವರು ಮಾತ್ರ. ಆದುದರಿಂದ ಯೇಸು ಸ್ವಾಮಿ ನಾನೇ ದೇವರು, ನಿಮ್ಮ ರಕ್ಷಕನು ಎಂಬುದನ್ನು ಸಂಘರ್ಷಕಾರರಿಗೆ ತೋರಿಸುವಂತೆ ಎದ್ದು ನಿನ್ನ ಹಾಸಿಗೆಯನ್ನು ಹೊತ್ತುಕೊಂಡು ಹೋಗು ಎಂಬುದಾಗಿ ಆ ಪಾರ್ಶ್ವವಾಯು ರೋಗಿಗೆ ತಿಳಿಸುವವನಾಗಿದ್ದಾನೆ. ಯಾಕೆ ಯೇಸು ಸ್ವಾಮಿ ಎದ್ದು ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ನಡೆ ಎಂದು ಮೊದಲೇ ಹೇಳದೆ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬುದಾಗಿ ಹೇಳುವವನಾಗಿದ್ದಾನೆ ಎಂದರೆ, ಆ ಪಾರ್ಶ್ವವಾಯು ರೋಗಿಯ ಮನಸ್ಸನ್ನು ಅರಿತ ಯೇಸು ಸ್ವಾಮಿ ಮೊದಲು ಒಳಗಿನ ವ್ಯಾಧಿ, ಆ ಪಾಪವನ್ನು ಶುದ್ಧ ಮಾಡಿ ನಂತರ ದೈಹಿಕ ಸ್ವಸ್ಥತೆಯನ್ನು ನೀಡುವವನಾಗಿದ್ದಾನೆ. ಹೀಗೆ ಯೇಸು ಸ್ವಾಮಿ ಶಾಸ್ತ್ರಿಗಳ ಭಿನ್ನಾಭಿಪ್ರಾಯಕ್ಕೆ ಉತ್ತರವನ್ನು ನೀಡಿ ಮುಂದೆ ಹೋಗುತ್ತಿರುವಾಗ ಮಾರ್ಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 13ರಿಂದ 17ರ ತನಕ ನಾವು ಓದುವುದಾದರೆ, ಅಲ್ಲಿ ಲೇವಿ ಮತ್ತಾಯನ ಮತ್ತೊಂದು ಹೆಸರಾಗಿದ್ದು ಅವನು ರೋಮ್ ಸರ್ಕಾರದ ಕೆಳಗೆ ಸುಂಕವನ್ನು ವಸೂಲಿ ಮಾಡುವವನಾಗಿದ್ದು ಯೇಸು ಸ್ವಾಮಿ ಅವನನ್ನು ನೋಡಿ ನನ್ನನ್ನು ಹಿಂಬಾಲಿಸು ಎಂಬುದಾಗಿ ಕರೆಯುವವನಾಗಿದ್ದಾನೆ. ನಂತರ ಯೇಸು ಸ್ವಾಮಿ ಮತ್ತಾಯನ ಮನೆಯಲ್ಲಿ ಸುಂಕ ವಸೂಲಿ ಮಾಡುವವರ ಜೊತೆಯಲ್ಲಿ ಊಟ ಮಾಡುತ್ತಿರುವುದನ್ನು ನೋಡಿ ಶಾಸ್ತ್ರಿಗಳು ಮತ್ತು ಫರಿಸಾಯರು ಇಬ್ಬರು ಸೇರಿಕೊಂಡು ಪಾಪಿಗಳ ಸಂಗಡ ಈತನು ಊಟ ಮಾಡುವುದು ಏನು ಎಂದು ಮತ್ತೊಂದು ಭಿನ್ನಾಭಿಪ್ರಾಯವನ್ನು ಉಂಟು ಮಾಡುವವರಾಗಿದ್ದಾರೆ. ಅದಕ್ಕೆ ಯೇಸು, ನಾನು ನೀತಿವಂತರನ್ನ ಕರೆಯುವುದಕ್ಕೆ ಬಂದವನಲ್ಲ, ಪಾಪಿಗಳನ್ನು ಕರೆಯುವುದಕ್ಕೆ ಬಂದೆನು ಎಂಬುದಾಗಿ ಉತ್ತರಿಸುವವನಾಗಿದ್ದಾನೆ. ಇಲ್ಲಿ ಶಾಸ್ತ್ರಿಗಳು ಮತ್ತು ಫರಿಸಾಯರು ನಾವೆಲ್ಲರೂ ನೀತಿವಂತರು ಎಂದು ತಮ್ಮ ಸ್ವನೀತಿಯನ್ನು ತೋರಿಸುವವರಾಗಿದ್ದರು. ಇದನ್ನು ಅರಿತಂತ ಯೇಸು, ನಿಮಗೆ ವ್ಯಾಧಿಗಳು ಇದ್ದರೂ ನೀವು ವೈದ್ಯರ ಅವಶ್ಯಕತೆ ಇಲ್ಲ ಎಂದು ತಿಳಿದುಕೊಂಡಿದ್ದೀರಿ, ಆದರೆ ಈ ಸುಂಕದವರು ಪಾಪಿಗಳೆಂದು ತಿಳಿದು ನನ್ನನ್ನು ಹಿಂಬಾಲಿಸುವುದರಿಂದ ಅವರನ್ನು ಕರೆದು ರಕ್ಷಿಸುವುದಕ್ಕೆ ನಾನು ಬಂದೆನು ಎಂಬುದಾಗಿ ಅವರಿಗೆ ಉತ್ತರಿಸುವವನಾಗಿದ್ದಾನೆ. ನಂತರ ಫರಿಸಾಯರು ಮತ್ತೊಂದು ವಿವಾದವನ್ನು ತರುವಂತವರಾಗಿದ್ದಾರೆ. ಅದೇನೆಂದರೆ, ಮಾರ್ಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 18ನೇ ವಚನವನ್ನು ಓದುವುದಾದರೆ, ಸ್ನಾನಿಕನಾದಂಥ ಯೋಹಾನನ ಶಿಷ್ಯರು, ಫರಿಸಾಯರ ಶಿಷ್ಯರು ಎಲ್ಲರೂ ಉಪವಾಸ ಮಾಡುತ್ತಾರೆ, ಆದರೆ ನಿನ್ನ ಶಿಷ್ಯರು ಯಾಕೆ ಉಪವಾಸ ಮಾಡುವುದಿಲ್ಲ ಎಂಬುದಾಗಿ ಕೇಳುವಂತವರಾಗಿದ್ದಾರೆ. ಆಗ ಯೇಸುಸ್ವಾಮಿ ಈಗಾಗಲೇ ಸ್ನಾನಿಕನಾದಂಥ ಯೋಹಾನನು ಅವರಿಗೆ ಪ್ರಸಂಗ ಮಾಡಿದ ವಿಷಯದಿಂದಲೇ ಅವರಿಗೆ ಮದುವೆಯ ಮನೆಯಲ್ಲಿ ಮದಲಿಂಗನು ಅವರ ಜೊತೆಯಲ್ಲಿ ಇರುವಾಗ ಉಪವಾಸ ಮಾಡಲು ಸಾಧ್ಯವೇ ಇಲ್ಲ, ಆದರೆ ಮುಂದೆ ಕ್ರಿಸ್ತನು ಮರಣವನ್ನು ಹೊಂದುವವನಾಗಿದ್ದಾನೆ, ನಂತರ ಉಪವಾಸ ಮಾಡುವ ಕಾಲ ಬರುತ್ತದೆ ಎಂದು ಉತ್ತರಿಸುವ ಮೂಲಕವಾಗಿ ಆತನ ಮರಣವನ್ನು ಅವರಿಗೆ ಮುನ್ತಿಳಿಸುವವನಾಗಿದ್ದಾನೆ. ನಂತರ ಯೂದರು 70 ವರ್ಷ ಬಾಬಿಲೋನಿಗೆ ಸೆರೆಯಾಳುಗಳಾಗಿ ಹೋದದ್ದು ಸಬ್ಬತ್ ದಿನವನ್ನು ಸರಿಯಾಗಿ ಕೈಗೊಳ್ಳದೆ ಹೋದ ಕಾರಣದಿಂದ ಎಂದು ತಿಳಿದು ಫರಿಸಾಯರು ಸಬ್ಬತ್ ದಿನದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಎಂದು ತಮ್ಮ ಸ್ವಂತಿಕೆಯಿಂದ 39 ಕಟ್ಟಳೆ ನಿಯಮಗಳನ್ನು ಮಾಡಿಕೊಂಡಿದ್ದರು. ಆ ನಿಮಿತ್ತವಾಗಿ ಇಲ್ಲಿ ಮಾರ್ಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 23ರಿಂದ 28ರ ತನಕ ನಾವು ಓದುವುದಾದರೆ, ಸಬ್ಬತ್ ದಿನದಲ್ಲಿ ನಿನ್ನ ಶಿಷ್ಯರು ಯಾಕೆ ಪೈರುಗಳನ್ನು ಮುರಿದುಕೊಂಡು ತಿನ್ನುತ್ತಾರೆ ಎಂದು ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅದಕ್ಕೆ ಯೇಸು ದಾವೀದನನ್ನು ಉದಾಹರಣೆಯಾಗಿ ತೆಗೆದುಕೊಂಡು, ಸಬ್ಬತ್ ದಿನವನ್ನು ಉಂಟು ಮಾಡಿದ ದೇವರೇ ನಾನು ಸಬ್ಬತ್ ದಿನಕ್ಕೆ ಒಡೆಯನಾಗಿದ್ದೇನೆ ಎಂದು ಅವರನ್ನು ಬಾಯಿ ಮುಚ್ಚಿಸುವವನಾಗಿದ್ದಾನೆ. ಇನ್ನೂ ಸಹ ಈ ಫರಿಸಾಯರು ಕ್ರಿಸ್ತನ ಮೇಲೆ ತಪ್ಪು ಹೊರಿಸುವುದಕ್ಕಾಗಿ ಸಬ್ಬತ್ ದಿನದಲ್ಲಿ ಕೈಬತ್ತಿ ಹೋದವನೊಬ್ಬನನ್ನು ಸ್ವಸ್ಥ ಮಾಡಿದದ್ದು ತಪ್ಪು ಎಂಬುದಾಗಿ ಹೇಳಿದಾಗ ಯೇಸು ಅವರಿಗೆ ಮಾರ್ಕನು ಬರೆದ ಸುವಾರ್ತೆ 3ನೇ ಅಧ್ಯಾಯ 4ನೇ ವಚನದಲ್ಲಿ, ಸಬ್ಬತ್ ದಿನದಲ್ಲಿ ಯಾವುದನ್ನು ಮಾಡುವುದು ನ್ಯಾಯ? ಮೇಲನ್ನು ಮಾಡುವುದೋ ಕೇಡನ್ನು ಮಾಡುವುದೋ, ಪ್ರಾಣವನ್ನು ಉಳಿಸುವುದೋ ತೆಗೆಯುವುದೋ ಎಂದು ಕೇಳಲು ಅವರು ಸುಮ್ಮನಿದ್ದರು. ಇಲ್ಲಿ ಫರಿಸಾಯರು ಸಬ್ಬತ್ ದಿನದಲ್ಲಿ ಕ್ರಿಸ್ತನು ಮಾಡಿದ ತಪ್ಪನ್ನು ಕಂಡುಹಿಡಿಯುವುದಕ್ಕೆ ಹೋಗಿ ತಾವೇ ಸಬ್ಬತ್ ದಿನದಲ್ಲಿ ತಪ್ಪು ಮಾಡುತ್ತಿದ್ದೇವೆ ಎಂದು ಅರಿವಿಲ್ಲದೆ ಇದ್ದರು. ಬೇರೆಯವರ ತಪ್ಪನ್ನು ನಾವು ಹುಡುಕುವವರಾಗಿದ್ದೇವೆ, ಆದರೆ ಆ ತಪ್ಪನ್ನು ನಾವೇ ಮಾಡುತ್ತಿದ್ದೇವೆ ಎಂಬುದನ್ನು ಅನೇಕ ಸಂದರ್ಭದಲ್ಲಿ ಮರೆತು ಬಿಡುವವರಾಗಿದ್ದೇವೆ. ಹಾಗೆ ಯೇಸುಸ್ವಾಮಿ ಸಬ್ಬತ್ ದಿನದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡುವಂತೆಯೂ ಮತ್ತು ಒಬ್ಬರನ್ನೊಬ್ಬರನ್ನ ಪ್ರೀತಿಸುವಂತೆ ದೇವರ ಆಜ್ಞೆಗಳನ್ನು ಕೈಗೊಳ್ಳುವುದು ಮುಖ್ಯ ಎಂಬುದಾಗಿ ಫರಿಸಾಯರಿಗೆ ದೇವರು ತಿಳಿಸಿಕೊಡುವವನಾಗಿದ್ದಾನೆ. ಹೀಗೆ ಯೇಸುಸ್ವಾಮಿ ಅನೇಕ ರೋಗಿಗಳನ್ನು ಗುಣಪಡಿಸಿ ಅದ್ಭುತಗಳನ್ನು ಮಾಡುತ್ತಿರುವಾಗ ಮಾರ್ಕನು ಬರೆದ ಸುವಾರ್ತೆ 3ನೇ ಅಧ್ಯಾಯ 20ರಿಂದ 30ರ ತನಕ ನಾವು ಓದುವುದಾದರೆ, ಇಲ್ಲಿ ಶಾಸ್ತ್ರಿಗಳು ಯೇಸುಸ್ವಾಮಿ ಈ ಅದ್ಭುತಗಳನ್ನು ದೆವ್ವಗಳ ಸಹಾಯದಿಂದ ಮಾಡುತ್ತಾನೆ ಎಂದು ಮತ್ತೊಂದು ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸುವವರಾಗಿದ್ದಾರೆ. ಆದರೆ ಯೇಸುಸ್ವಾಮಿ ಅವರಿಗೆ, ಸೈತಾನನು ಸೈತಾನನನ್ನು ಬಿಡಿಸುವುದುಂಟೆ? ಹೀಗೆ ಮಾಡಿದರೆ ಅವನ ರಾಜ್ಯ ಬಿದ್ದು ಹೋಗುತ್ತದೆ ಅಲ್ಲವೇ ಎಂದು, ನೀವು ಪರಿಶುದ್ಧಾತ್ಮನಿಗೆ ವಿರುದ್ಧವಾಗಿ ಪಾಪ ಮಾಡಿದರೆ ಅದು ಕ್ಷಮಿಸಲ್ಪಡುವುದಿಲ್ಲ ಎಂಬುದಾಗಿ ಅವರಿಗೆ ಎಚ್ಚರಿಸುವವನಾಗಿದ್ದಾನೆ. ಯಾಕೆಂದರೆ ಯೇಸುಸ್ವಾಮಿ ಪರಿಶುದ್ಧಾತ್ಮನಿಂದ ತುಂಬಿದವನಾಗಿ ಈ ಎಲ್ಲ ಕಾರ್ಯಗಳನ್ನು ಮಾಡುತ್ತಿದ್ದನು. ಆದರೆ ಶಾಸ್ತ್ರಿಗಳು ಫರಿಸಾಯರು ಆತನು ಮಾಡುತ್ತಿದ್ದ ಕಾರ್ಯಗಳನ್ನು ಅಡ್ಡಿಪಡಿಸುವುದರ ಮೂಲಕವಾಗಿ ಮಾಡಿದ ತಪ್ಪನ್ನು ಮತ್ತೆ ಮತ್ತೆ ಮಾಡುತ್ತಿದ್ದರು. ಆದರೆ ಕ್ರಿಸ್ತನು ಅವರ ಪಾಪಗಳನ್ನು ಎತ್ತಿ ತೋರಿಸಿದಾಗಲೂ ಸಹ ಅವರು ಮನತಿರುಗದೆ ಅವರ ಹೃದಯಗಳನ್ನು ಕಠಿಣ ಮಾಡಿಕೊಂಡು ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡುತ್ತಿದ್ದರಿಂದ ನೀವು ಪರಿಶುದ್ಧಾತ್ಮನಿಗೆ ವಿರುದ್ಧವಾಗಿ ಮಾಡುವ ಈ ತಪ್ಪನ್ನು ಕ್ಷಮಿಸುವುದಿಲ್ಲ ಎಂಬುದಾಗಿ ಅವರಿಗೆ ಹೇಳುವವನಾಗಿದ್ದಾನೆ. ನಂತರ ಮಾರ್ಕನು ಬರೆದ ಸುವಾರ್ತೆ 3ನೇ ಅಧ್ಯಾಯ 31ರಿಂದ 35ರ ತನಕ ಓದುವುದಾದರೆ, ಇಲ್ಲಿ ಯೇಸು ಸ್ವಾಮಿ ತನ್ನ ತಾಯಿ ತನ್ನ ತಮ್ಮಿಂದರನ್ನು ನೋಡಿ, ಯಾರು ನನ್ನ ತಾಯಿ, ಯಾರು ನನ್ನ ತಮ್ಮಿಂದರು, ದೇವರ ಚಿತ್ತವನ್ನು ನಡೆಸುವವನೇ ನನ್ನ ತಮ್ಮನು, ತಂಗಿಯೂ ತಾಯಿಯೂ ಆಗಿದ್ದಾನೆ ಎಂಬುದಾಗಿ ಹೇಳುವವನಾಗಿದ್ದಾನೆ. ಯಾಕೆಂದರೆ ಯೇಸು ಸ್ವಾಮಿ ಮಾಡುತ್ತಿದ್ದಂತಹ ಸೇವೆಯನ್ನು ನೋಡಿದಂತಹ ಆತನ ಬಂಧುಗಳು ಆತನಿಗೆ ಹುಚ್ಚಿಡಿದಿದೆ ಎಂದು ಹೇಳುವವರಾಗಿದ್ದರು. ಯಾಕೆಂದರೆ ಫರಿಸಾಯರು ಶಾಸ್ತ್ರಿಗಳ ಜೊತೆ ಸೇರಿಕೊಂಡು ಈತನು ನಮ್ಮ ನಿಯಮ ಕಟ್ಟಳೆಗಳನ್ನು ಮೀರಿ ನಡೆಯುತ್ತಿದ್ದಾನೆ ಎಂದು ತಿಳಿದುಕೊಂಡಿದ್ದರು. ಈ ರೀತಿಯಲ್ಲಿ ತನ್ನ ಸ್ವಂತ ಕುಟುಂಬವೇ ತನ್ನನ್ನು ಅರ್ಥ ಮಾಡಿಕೊಳ್ಳದೆ ಹೋದದರಿಂದ ಯೇಸುಸ್ವಾಮಿ ಈ ರೀತಿಯಾಗಿ ಹೇಳುವವನಾಗಿದ್ದಾನೆ. ಆದುದರಿಂದ ಈ ಕೊನೆ ಕಾಲದಲ್ಲಿ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಬರುವ ಎಲ್ಲ ಸಂಘರ್ಷಗಳನ್ನು ಕ್ರಿಸ್ತನ ರೀತಿಯಲ್ಲಿ ಎದುರಿಸಿ ನಿಲ್ಲೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.